Hello, hi, ನಮಸ್ಕಾರ. Welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ತರ್ಕೊಂಡಿದ್ದೀನಿ. ಬನ್ನಿ, ತಡ ಮಾಡದೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವು ಎಲ್ಲರೂ ರೆಡಿ ಆಗಿಬಿಟ್ಟು ಮದುವೆ ಮನೆಗೆ ಹೋಗ್ತಾ ಇದ್ದೀವಿ. ನಿನ್ನೆ ನೈಟ್ ಬಂದಿರೋದೇ ಲೇಟ್ ಆಗಿರೋದ್ರಿಂದ ಬೆಳಗ್ಗೆ ಏಳೋದು ಕೂಡ ಒಂದು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನಾವು ಡೈರೆಕ್ಟಾಗಿ ರೆಡಿ ಆಗಿಬಿಟ್ಟು ಕಲ್ಯಾಣ ಮಂಟಪಕ್ಕೆ ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ವಿ. ಬಟ್ ಅರ್ಶಿನ ಶಾಸ್ತ್ರ ನಡೀತಾ ಇರೋದೆಲ್ಲ ಇಲ್ಲೇ ತೋಟದಲ್ಲಿ ಅಲ್ವಾ, ಹಾಗಾಗಿ ಮತ್ತೆ ರೆಡಿ ಆಗಿಬಿಟ್ಟು ನಾವು ತೋಟದ ಮನೆಗೆ ಬಂದ್ವಿ. ಈ ಬರೋಷ್ಟರಲ್ಲಿ ತಾಳಿ ಪೋಡ್ಸೋದು, ಅರ್ಶಿನ ಶಾಸ್ತ್ರ ಇದೆಲ್ಲ ಕಂಪ್ಲೀಟ್ ಆಗಿತ್ತು. ಇನ್ನೇನು ತಾಳಿ ಕಟ್ಟುವಷ್ಟರಲ್ಲಿ ನಾವು ಕೂಡ ಬಂದ್ವಿ. ಹಾಗೆ ಇಲ್ಲಿ ಎಲ್ಲ ಒಂದು ಸ್ವಲ್ಪ ವಿಡಿಯೋಸ್ ಎಲ್ಲ ನಮ್ಮ ಮಮ್ಮಿನೇ ಕ್ಯಾಪ್ಚರ್ ಮಾಡ್ಕೊಂಡಿದ್ರು. ಹಾಗಾಗಿ ಈ ಒಂದು ಸ್ವಲ್ಪನೇ ವಿಡಿಯೋ ಸಿಕ್ಕಿದೆ. ಅರ್ಶಿನ ಶಾಸ್ತ್ರ ಎಲ್ಲ ನಮ್ಮ ಕಡೆ ತುಂಬಾ ಚೆನ್ನಾಗಿ ಗ್ರ್ಯಾಂಡಾಗಿ ಆಗುತ್ತೆ. ನಮ್ಮ ಕಡೆ ಬೆಳಗ್ಗೆನೇ ಅರ್ಶಿನ ಶಾಸ್ತ್ರ ಮುಗಿಸ್ಕೊಂಡು ಆಮೇಲೆ ತಾಳಿ ಕಟ್ಟೋ ಶಾಸ್ತ್ರನ ಮುಗಿಸ್ಕೊಂಡು ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡಿತ್ತು. ಹಾಗಾಗಿ ಇವಾಗ ಅರ್ಶಿನ ಶಾಸ್ತ್ರ ಎಲ್ಲ ಕಂಪ್ಲೀಟ್ ಆಗಿತ್ತು. ನಾನು ಎಷ್ಟೇ ಬೇಗ ರೆಡಿ ಆಗಬೇಕು ಅಂದರೂ ಕೂಡ ಕೆಲಸ ಇರೋದ್ರಿಂದ ನಾವು ಆ ಕಡೆ ತೋಟದಲ್ಲಿರೋದ್ರಿಂದ ನಾವು ಎಲ್ಲ ರೆಡಿ ಆಗಿಬಿಟ್ಟು ಮತ್ತೆ ಬರೋಷ್ಟರಲ್ಲಿ ನಮಗೆ ಲೇಟನ್ನೇ ಆಯಿತು. ಹಾಗೆ ಎಲ್ಲರೂ ಕೂತ್ಕೊಂಡಿದ್ರು. ಅಲ್ಲಿ ತಾಳಿ ಕಟ್ಟೋ ಶಾಸ್ತ್ರ ಕೂಡ ನಡೀತಾ ಇತ್ತು. ನಮ್ಮ ಬೇಬಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಂತ. ಆ ಡ್ರೆಸ್ಸಲ್ಲಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ಲು.
ಮಾಡ್ರಿ ಇಲ್ಲಿ. ಮತ್ತೆ.
ಬರೋಷ್ಟರಲ್ಲಿ ಎಲ್ಲರೂ ಮುಂದ್ಗಡೆನೇ ನಿಂತ್ಕೊಂಡಿದ್ರು. ನನಗಂತೂ ನಿಂತ್ಕೊಳ್ಳೋಕೆ ಜಾಗನೇ ಇರಲಿಲ್ಲ. ಹಾಗಾಗಿ ಹಿಂದ್ಗಡೆನೇ ನಿಂತ್ಕೊಂಡು ನಾನು ವಿಡಿಯೋನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡೆ. ಹಾಗೆ ನಾ ಬರೋಷ್ಟರಲ್ಲಿ ಶಾಸ್ತ್ರಗಳೆಲ್ಲ ಸ್ಟಾರ್ಟ್ ಆಗಿ ಹೋಗಿತ್ತು. ಹಾಗೆ ನಾ ಬಂದಿದ ತಕ್ಷಣ ತಾಳಿ ಕಟ್ಟಿಸೇ ಬಿಟ್ಟರು. ನಾನು ಬಂದಿರೋದೇ ಲೇಟ್ ಆಗಿತ್ತಲ್ವ, ಹಾಗಾಗಿ ಎಲ್ಲ ಮುಗಿದು ಹೋಗಿತ್ತು ನಾನು ಬರೋಷ್ಟರಲ್ಲಿ. ಈ ಅರ್ಶಿನ ಶಾಸ್ತ್ರ ಹಚ್ಚಾಗ ಅರ್ಶಿನ ಆಡೋದು ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಬಟ್ ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಹಾಗೆ ತಾಳಿ ಕಟ್ಟೋ ಶಾಸ್ತ್ರ ಎಲ್ಲ ಕೂಡ. ನಮ್ಮ ಕಡೆ ಏನಪ್ಪ ಅಂತಂದರೆ, ತಾಳಿ ಕಟ್ಟೋ ಶಾಸ್ತ್ರ ಆದಮೇಲೆ ಹಾಲಲ್ಲಿ ಉಂಗುರನ ಹಾಕಿಬಿಟ್ಟು ಮದುಮಕ್ಕಳಿಗೆ ಹುಡುಕ್ಯಾಡೋದಕ್ಕೆ ಹಚ್ತಾರೆ. ಅದು ಯಾರಿಗೆ ಸಿಗುತ್ತೆ ಅವರು ಗೆದ್ದಂಗೆ ಅಂತ ಹೇಳಿ ನಿಮ್ಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ ಈ ಶಾಸ್ತ್ರ ಹೇಗೆ ಏನು ಯಾಕೆ ಮಾಡ್ತಾರೆ ಅಂತ. ಸೊ ಹಾಗೆ ನಮ್ಮ ಕಡೆ ಇದು ತಾಳಿ ಕಟ್ಟೋ ಶಾಸ್ತ್ರ ಆದಮೇಲೆ ಹಾಲಲ್ಲಿ ಈ ಉಂಗುರನ ಹಾಕಿಬಿಟ್ಟು ಒಂದು ಗೇಮ್ನ ಆಡಿಸ್ತಿರ್ತಾರೆ. ಹಾಗೆ ಈ ನಾನು ನೀನು ಅಂತ ಹೇಳಿ ಅವರು ನಾ ಗೆದ್ದೆ ನೀ ಗೆದ್ದೆ ಅಂತ ಹೇಳಿ ಉಂಗುರನ ಪ್ರತಿ ಸಾರಿನೂ ಮದುಮಗನೇ ಗೆದ್ಕೊಂಡ್ಬಿಟ್ಟ. ಹಾಗೆ ಅದನ್ನೆಲ್ಲರೂ ನೋಡಿಕೊಂಡು ಎಷ್ಟು ಚೆನ್ನಾಗಿ ನಗ್ತಾ ಇದ್ರು. ಹಾಗೆ ಎಲ್ಲ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನಿಸ್ತಾ ಇರುತ್ತೆ ಅಲ್ವಾ. ಈ ಮದುವೆ ಟೈಮಲ್ಲಿ ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿರ್ತಾರೆ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ನಡೀತಾ ಇದೆ ಫಂಕ್ಷನ್ ಅಂತ.
ಹಾ ಬಾ.
ಯಾಕೆ ಹಂಗೆ ಹಸ ಹಂಗೆ ಕುಂದಿರ್ತೇನು ಎಷ್ಟೊತ್ತಿಗೆ ಚಂದ ಆಯ್ ತೆಗಿ ಕೈ. ಏನ್ ಮಾಡಕ್ ಈಗ? ಏನ್ ಮಾಡ್ತೇವೆ ಸದ? ಮದ್ವಿ ಮಾಡಕ್ ಬಂದೇನ? ಹೇಳೀಗ.
ನಮ್ಮ ಚಂದು ಬೇಬಿ ನೋಡಿ ಹೇಗೆ ವಿಡಿಯೋ ಮಾಡ್ಕೋತಾ ಇದ್ದಾಳೆ ಅಂತ. ಅವಳ ಕೈಯಲ್ಲಿ ಫೋನ್ ಸಿಕ್ಕರೆ ಅಂತೂ ಮುಗ್ದೇ ಹೋಯ್ತು. ಅವಳು ಹೀಗೆ ಇದೇ ಥರ ಲಾಗ್ ಮಾಡ್ತಾ ನಿಂತ್ಕೊಂಡ್ಬಿಡ್ತಾಳೆ. ಅವಳಿಗೂ ತುಂಬಾ ಇಷ್ಟ ಈ ಥರ ಲಾಗ್ ಮಾಡ್ಕೊಳ್ಳೋದು.
ಮಾಡ್ತೀರಿ ಸದ್ದ.
ಈ ಸದ್ಯ ಜೋರ್ ಬಿಡ್ತೇವೆ. ಅಕ್ಕಿ ಕಾಳು ಬಿದ್ದಲ್ಲ, ಅಕ್ಕಿ ಕಾಳು ಬಿದ್ದಳನ
ಹತ್ತಂದಿಲ್ಲ
ಹಾ
ಮಾವದೇರ್ ಆಗೋರು ಜೋರ್ ಬಿಡ್ಬೇಕು ಅದಕ್ಕ
ಎಲ್ಲಿ?
ಹಾ ಹಾ ಹಾ
ಬಣ್ಣ ಸುಣ್ಮಂದ. ಅದಕ್ಕೆ ಇದನ್ನ ಮಾಡ್ಬೇಕಂತ ಈಗ.
ಮಾಡ್ರಿ ಮಾಡ್ರಿ.
ನಾ ಸುಣ್ಣ ಹಚ್ತೀನಿ ಈಗ. ಎಲ್ಲಿ ಹೋಗುನು?
ಮ್ಯಾಲ ಇಡ್ಬೇಕು.
ಈಗ ಬಿಡು ನಾನು. ಯಪ್ಪ, ಅಲ್ಲಿ ಎಲ್ಲಿ ಬರ್ತೈತಿ ಜೋರ ಅದಕ್ಕ ಮನಿಗೆ?
ಕ್ಯಾಮ್ರಾದವ್ರ ಬರ್ಲಿಲ್ಲ.
ಹ್ಞೂ, ಬರಲಾಗ್ಯದ. ನೀ ಇಲ್ಲೇ ನಿಂತ್ ಮಾಡ್ತೇನ?
ಅಲ್ಲಿ ಕಾಣಿಸ್ಬೇಕಲ್ಲ, ಅಲ್ಲಿ ಸೈಡಿಗೆ ನಿಂತು ಮಾಡ್ತೀನಿ ನಡಿ.
ತಾಳಿ ಕಟ್ಟೋ ಶಾಸ್ತ್ರ ಆದಮೇಲೆ ಈ ಥರ ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡು ಮನೆಗೆ ಜೋರು ಬಿಡೋದು ಒಂದು ಪದ್ಧತಿ ಅಂತೆ. ಹಾಗಾಗಿ ಸುರ್ಮಂಚ ಹಾಗೂ ಸುಣ್ಣದ ನೀರಿಂದ ಸೋದ್ರ ಮಾವ ಆಗೋರು, ಹುಡುಗನ ಕಡೆ ಸೋದ್ರ ಮಾವ ಆಗೋರು ಈ ಒಂದು ಜೋರನ್ನ ಬಿಡಬೇಕಂತೆ. ಹಾಗಾಗಿ ನಮ್ಮಪ್ಪ ನಮ್ಮ ಮಮ್ಮಿ ಈ ಒಬ್ಬರು ಸುರ್ಮಂಜ, ಇದು ಮುಂದ್ಗಡೆ ಇರೋದು ಚಾಕ್ಲೇಟ್ ಕಲರ್ದು, ಅದಕ್ಕೆ ಸುರ್ಮಂಜ ಅಂತ ಕರೀತಾರೆ ನಮ್ಮ ಕಡೆ. ಅದು ಸುರ್ಮಂಜ. ಹಾಗೆ ವೈಟ್ ಸುಣ್ಣ, ಇದು ಹೀಗೆ ಗೋಡೆಗೆ ಪೇಂಟ್ ಬಡಿಯೋದರಲ್ಲಿ ಬರುತ್ತಲ್ಲ ಸುಣ್ಣ, ಆ ಥರದ್ದು ಸುಣ್ಣನ ತೊಗೊಂಡ್ಬಿಟ್ಟು ಹಿಂಗೆ ಅರ್ಬಿಲಿ ಎದ್ಬಿಟ್ಟು ಗೋಡೆ ಮೇಲೆ ಬಿಟ್ಟರೆ ಅದು ಹಿಂಗೆ ಎಳೆ ಎಳೆಯಾಗಿ ಕೆಳಗಡೆ ಬರುತ್ತೆ, ಅದಕ್ಕೆ ಜೋರು ಅಂತ ಕರೀತಾರೆ. ಹಾಗೆ ಇವಾಗ ನಾವು ಅದೇ ಒಂದು ಶಾಸ್ತ್ರನ ಮಾಡ್ತಾ ಇದ್ವಿ. ಈ ನೋಡೋದಕ್ಕೆ ಇದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ, ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ.
ಸುತ್ತಾನು ಮಾಡ್ಬೇಕಲ್ಲ ಇದನ್ನ.
ಹ್ಞೂ
ಹಾಂ ಹಾಂ
ಹ್ಞೂ ನೋಡಿ. ಹ್ಞೂ,
ಅವ್ವ ನೋಡ ನಮ್ಮ ಚಂದನ ನೋಡ್ರಿ ಈಗ ನನ್ನ
ಏನಮ್ಮ? ಸುಣ್ಣ ಹಚ್ಚಾಕತ್ತೀನಿ. ನಿಮ್ಮ ಅಜ್ಜ ಇದು ಹಚ್ಚಾಕತ್ತಾನ ಸುರ್ಮಾಂಜ.
ಸುರ್ಮಂಜ
ನಾನು ಸುಣ್ಣ ಹಚ್ಚಾಕತ್ತೀನಿ. ಈಗ ಜೋರ್ ಬಿಡ್ಬೇಕು ಇದನ್ನ. ಅಕ್ಕಿ ಕಾಳು ಬಿಡೋಣ. ಅದಕ್ಕೆ ಅಂದ್ರ ನಿಯಮ ಐತೆ ಅದು. ಅಕ್ಕಿ ಕಾಳು ಬಿದ್ದ ಕೂಡಲೇ ಗಂಡಸ್ ಮಗಂದು ಸುಣ್ಣ ಸುರ್ಮಂಜ.
ನೋಡಕ್ಕಿ ಎಷ್ಟು ಜಬದಿದಾವ ನೋಡು.
ಹಾಂ,
ಈಗ ಎಷ್ಟು ಹುಷಾರ್ದಾನ ನೋಡು. ಲಾಗ್ ಮಾಡಾಕತ್ತೀಯನಮ್ಮ ನೀನು?
ಮ್ಯಾಕ್ ಮಾಡು, ಮ್ಯಾಕ್.
ಆ ಬಂಗಾರ ಲಾಗ್ ಮಾಡಾಕತ್ತಿ ನೀನು?
ಅಲ್ಲಿ ಕಾಣಿಸಲ್ಲ ಅವರು, ನೀ ಹಿಂದಕ್ಕೆ ಬಾ ಒಂಚೂರು. ಅವ್ರು ಕಾಣ್ಸಾಕತ್ತಾರನು ನೋಡ್, ವಿಡಿಯೋ ಆನ್ ಆಗೈತಿ.
ಇಲ್ಲ ವಿಡಿಯೋ ಆನಿಲ್ಲ, ನನಗೆ ಮತ್ತೆ ಸಿಗ್ತದೆ.
ಅಲ್ಲಿ ಅದ ಒಳಗೆ.
ಭಾರಿ ಕ್ಯೂಟ್ ಕ್ಯೂಟ್ ಕಾಣಕತ್ತಾವ.
ಹಾಂ,
ಈ ಥರ ಮದುವೆ ಆದಮೇಲೆ ಮನೆ ಸುತ್ತ ಎಲ್ಲ ಜೋರು ಬಿಡಬೇಕು. ಹಾಗೆ ನಮ್ಮ ಚಂದು ನೋಡಿ ಎಷ್ಟು ಹುಷಾರಾಗಿದ್ದಾಳೆ ಅಂತ. ಅವಳು ಕೂಡ ಲಾಗ್ ಮಾಡ್ತೀನಿ ಲಾಗ್ ಮಾಡ್ತೀನಿ ಅಂತಾಳೆ. ಆಲ್ರೆಡಿ ಒಂದು ಸ್ವಲ್ಪ ಸ್ವಲ್ಪ ಮಾಡಿರ್ತಾಳೆ, ಬಟ್ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಅಷ್ಟೇ. ಹಾಗೆಯೇ ನಮ್ಮ ಮಾವರು ಕೂಡ ಬಂದಿದ್ದರು, ಅವರು ನಾಷ್ಟ ಮಾಡ್ತಾಯಿದ್ರು. ಡೈಲಿ ನಾವು ಲೇಟಾಗಿ ಹೋಗ್ತೀವಿ ಅಂತ ಹೇಳಿಬಿಟ್ಟು ರೆಡಿ ಆಗಕ್ಕೆ ನಿಂದಿರ್ತಾರೆ, ಬಟ್ ನಮ್ಕಿಂತ ಮುಂಚೆನೇ ತಾವು ಬಂದು ಮದುವೆ ಮನೇಲಿ ಕೂತ್ಕೊಂಡ್ಬಿಡ್ತಾರೆ. ನಾವು ಜಲ್ದಿ ಹೋಗ್ಬೇಕಂದವರು ಲೇಟಾಗಿ ಬರ್ತೀವಿ, ಲೇಟಾಗಿ ಹೋಗ್ಬೇಕಂದವರು ಮುಂಚೆನೇ ಬರ್ತಾರೆ ನೋಡಿ. ಅದೆಲ್ಲ ಆದಮೇಲೆ
ಏನು ಮಾಡೋದು, ಎಲ್ಲರೂ ಇಷ್ಟಾಕ್ ಲೇಟ್ ಇಷ್ಟಾಕ್ ಲೇಟ್ ಅಂತಾರೆ. ಮನೆಯಲ್ಲಿ ಎಲ್ಲ ಮಾಡಿಕೊಂಡು ನಾವು ರೆಡಿಯಾಗಿ ಬರೋಷ್ಟರಲ್ಲಿ ಇಷ್ಟೊತ್ತಾಯಿತು ನಮ್ಗೆ ಬರೋಷ್ಟರಲ್ಲಿ. ಆದರೂ ಅಕ್ಕಿ ಕಾಳು ಸಿಕ್ಕು, ದೇವ್ರ ಅಕ್ಕಿ ಕಾಳು. ಇನ್ನು ದೈದ ಅಕ್ಕಿ ಕಾಳು ಒಂದಿದೆ, ಅದನ್ನು ನಾವು ಕಲ್ಯಾಣ ಮಂಟಪಕ್ಕೆ ಹೋಗಬೇಕು. ನಮ್ಮ ಕಡೆ ದೇವ್ರ ಅಕ್ಕಿ ಕಾಳನ್ನ ಹಿಂದಿನ ದಿನ ಏನು ಮಾಡೋದಿಲ್ಲ, ಅವತ್ತಿನ ದಿನದಲ್ಲೇ ಬೆಳಿಗ್ಗೆನೇ ಮಾಡಿಕೊಂಡು ಇನ್ನು ದೈದ ಅಕ್ಕಿ ಕಾಳಿಗೆ ಕಲ್ಯಾಣ ಮಂಟಪಕ್ಕೆ ಹೋಗ್ತೀವಿ. ಅದು ಅಲ್ಲೇ ಮಾಡೋದಿತ್ತು, ಬಟ್ ಇವತ್ತೇನೋ ಊರಲ್ಲಿ ಜಾತ್ರೆ ಇದೆ ಅಂತೆ, ದೇವಸ್ಥಾನದಲ್ಲಿ ಕುಂಭ ಅದಂತ, ಹಾಗಾಗಿ ಇಲ್ಲ, ಬೇರೆ ದಿನ ನಾವು ಅಲ್ಲಿಗೆ ಹೋಗ್ಬೇಕು.
ಇದು ಎಲ್ಲಿಂದ ಅಕ್ಕಿ ಕಾಳು ಡ್ರೆಸ್?
ಇವಾಗ ಎಲ್ಲರೂ ರೆಡಿ ಆಗಬೇಕು. ಸೊ ಮದುಮಗಳನ್ನ ಇಲ್ಲೇ ರೆಡಿ ಮಾಡಿಕೊಂಡು ನಾವು ಕರ್ಕೊಂಡು ಹೋಗ್ತೀವಿ ಆ ಕಡೆ.
ಇಲ್ಲಿ ಮುಂದೆ ಹೋಗ, ನಾನು ಚಂದ ಬೀಳ್ಬೇಕು.
ಮದುವೆ ಒಳಗೆ ದೈದ ಅಕ್ಕಿ ಕಾಳು, ದೇವ್ರ ಅಕ್ಕಿ ಕಾಳು ಇವನ್ನೆಲ್ಲ ಮಾಡ್ಕೊಳ್ಳೋದ್ರಾಗೆ ಇವಾಗ ದೇವ್ರ ಅಕ್ಕಿ ಕಾಳು ಹತ್ರ ಬಿದ್ದು ದೈದ ಅಕ್ಕಿ ಕಾಳಿಗೆ ಹೋಗ್ಬೇಕು.
ತಾಳಿ ಕಟ್ಟೋ ಶಾಸ್ತ್ರ ಎಲ್ಲ ಆದಮೇಲೆ ಇನ್ನು ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕಂತ ಹೇಳಿ ಎಲ್ಲರೂ ರೆಡಿ ಆಗ್ತಾಯಿದ್ವಿ. ನಾವಂತೂ ಮನೆಯಲ್ಲೇ ಆಲ್ಮೋಸ್ಟ್ ರೆಡಿಯಾಗಿ ಬಂದಿದ್ವಿ, ಬಟ್ ಬಂದಿದ ತಕ್ಷಣ ಹಾಗೆ ಕಲ್ಯಾಣ ಮಂಟಪಕ್ಕೆ ಹೋಗಬೇಕಾಯ್ತು. ಹಾಗಾಗಿ ಇನ್ನು ಮುಹೂರ್ತಮ್ದೆಲ್ಲ ರೆಡಿ ಆಗ್ತಾಯಿದ್ರು. ಹಾಗೆ ಮದುಮಗನ ಕೂಡ ಎಲ್ಲರೂ ರೆಡಿ ಮಾಡ್ತಾಯಿದ್ರು. ಆ ಕಡೆ ಮದುಮಗಳನ್ನೂ ಕೂಡ ರೆಡಿ ಮಾಡ್ತಾಯಿದ್ರು. ಹಾಗೆ ಎಲ್ಲರೂ ಇನ್ನು ಕಲ್ಯಾಣ ಮಂಟಪಕ್ಕೆ ಹೋಗಬೇಕಲ್ಲ, ಹಾಗಾಗಿ ಒನ್ ಬೈ ಒನ್ ಎಲ್ಲರೂ ರೆಡಿ ಆಗ್ತಾಯಿದ್ರು. ಅದರಲ್ಲಿ ಅರ್ಜೆಂಟ್ ಬೇರೆ ಮಾಡ್ತಾಯಿದ್ರು, ಇನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ.
ಬರುತ್ತೆ ಚಿಕ್ಕಿ ನೋಡು.
ತಾಳಿ ಕಟ್ಸೋದಾದ್ಮೇಲೆ ಕಲ್ಯಾಣ ಮಂಟಪಕ್ಕೆ ಹೋಗ್ಬೇಕಂತ ಹೇಳಿ ಎಲ್ಲರೂ ತುಂಬಾ ಗದ್ದಲ ಆಗಿ ಹೋಯಿತು ಅವಾಗ.
ಬರುತ್ತೆ.
ಯಾಕಂದರೆ ಎಲ್ಲರೂ ಬೇಗ ಬೇಗ ರೆಡಿ ಆಗಿಬಿಟ್ಟು ಕಲ್ಯಾಣ ಮಂಟಪಕ್ಕೆ ಹೋಗಬೇಕಾಗಿತ್ತು. ಆ ಕಡೆ ಹೆಣ್ಣಿನ ಕಡೆ ಇರೋದ್ರಿಂದ ಗಂಡಿನ ಕಡೆಯವ್ರಿಗೆ ಈ ಕಡೆ ಮಾತ್ರ ನಮಗೆ ಪ್ಲೇಸ್ ಇರೋದ್ರಿಂದ ಅದರಲ್ಲೂ ಹೆಣ್ಮಕ್ಳೇ ಜಾಸ್ತಿ. ಇನ್ನು ಮುಹೂರ್ತಮ್ಗೆ ಇನ್ನೂ ಗ್ರ್ಯಾಂಡಾಗಿರೋ ಸೀರೆನೆಲ್ಲ ಉಟ್ಕೊಂಡು ಗ್ರ್ಯಾಂಡಾಗಿ ರೆಡಿ. ಹಾಗೆ ಬೇಗ ರೆಡಿ ಆದವರೆಲ್ಲ ಬೇಗನೆ ಹೊರಟೋಗ್ತಾ ಇದ್ರು. ಹಾಗೆ ಇನ್ನೂ ರೆಡಿ ಆಗ್ತಾ ಇರೋರು ರೆಡಿ ಆಗ್ತಾನೆ ಇದ್ದರು. ಅದರಲ್ಲಿ ಯಾರು ರೆಡಿ ಆದರೂ ಹೆಣ್ಮಕ್ಳಂತೂ ರೆಡಿ ಆಗೋದು ತುಂಬಾ ಲೇಟು. ಹಾಗೆಯೇ ನಾನು ಕೂಡ ನಮ್ಮ ಅಕ್ಕ ಅನ್ನೋದು ನಮ್ಮ ಚಂದು ಬೇಬಿನ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಕೂಡ ರೆಡಿ ಆಗೋಣ ಅಂತ ನಿಂತ್ಕೊಂಡಿದ್ದೆ. ಬಟ್ ನಂದು ರೆಡಿ ಆಗೋದು ಏನಿರಲಿಲ್ಲ, ಇನ್ನೇನು ಬರೀ ಒಂದು ಡ್ರೆಸ್ ಚೇಂಜ್ ಮಾಡೋದು ಅಷ್ಟೇ ಇರ್ತಿತ್ತು. ಹಾಗಾಗಿ ಅವರೆಲ್ಲರೂ ನಮ್ಮ ಅಕ್ಕನೂ ಮುಂಚೆನೇ ಹೋದ್ಲು, ನಾವೆಲ್ಲ ಮನೆಯಿಂದನೇ ರೆಡಿ ಹಾಕ್ಕೊಂಡು ಬಂದಿದ್ವಿ.
ಅಲ್ಲ, ಎಷ್ಟರೇ ಮೇಕಪ್ ಮಾಡ್ಕೋತಿ? ಆಲ್ರೆಡಿ ಮೇಕಪ್ ಮಾಡಿ ನಿಲ್ ನಿನಗೆ, ಮತ್ತೆ ಮೇಕಪ್ಪ? ಮಾಡ್ಕೊ ಮಾಡ್ಕೊ ಮಾಡ್ಕೊ. ತಡಿ, ಹೊಸ ಫೋನ್ ನನ್ನ ಹತ್ರನೇ ಅದ ಅಪ್ಪಂದು. ನೋಡ್ರಿ, ಇವಾಗ ಇಷ್ಟ ಅದ ಇವ್ರು ಮೇಕಪ್ ಭಾಳ ಹಚ್ಕೋಬಾರ್ದಮ್ಮ. ಆಯ್ತು, ಇವಾಗ ನೋಡ್ರಿ, ಬರೋದೇ ಏನೇ ಬಂದು ಈಗ ಬಂದ ತಕ್ಷಣ ಹೋಗೋದು ಆಯ್ತು ನಾವು. ಇವಾಗ ನಮ್ಮ ಅಕ್ಕಂಗೆ ನಾನು ಮೇಕಪ್ ಮಾಡಬೇಕು ಹಾಗೆ. ಸೊ ಎಲ್ಲರೂ ಮದ್ವೆಗೆ ಇವಾಗ ಇವ್ರು ಇಷ್ಟು ರೆಡಿಯಾಗಿ ಬಂದ್ರು ನೋಡಿ. ಎಷ್ಟೊತ್ತನ ಮಾಡಿದ್ರು ಇವ್ರು ರೆಡಿಯಾಗಿ ಬರೋದಕ್ಕೆ. ನಾವಂತೂ ಜಲ್ದಿನೇ ಬಂದಿದ್ವಿ. ಇವಾಗ ಹೂವು ತೊಗೊಳಕತ್ತೀವಿ.
ಆಲ್ಮೋಸ್ಟ್ ಎಲ್ಲರೂ ಕನ್ವೆನ್ಷನ್ ಹಾಲಿಗೆ ಬಂದಾಗಿತ್ತು. ಎಲ್ಲರೂ ರೆಡಿ ಆಗಿಬಿಟ್ಟು ಎಲ್ಲರೂ ಒಬ್ರಿಗಿಂತ ಒಬ್ರು ಚೆನ್ನಾಗಿ ಕಾಣಿಸ್ತಾ ಇದ್ರು. ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಕಲ್ಯಾಣ ಮಂಟಪ ಕೂಡ ತುಂಬಾ ಚೆನ್ನಾಗಿ ಡೆಕೋರ್ ಆಗಿತ್ತು. ಹಾಗೆ ಎಲ್ಲರೂ ಮದುವೆಗೆ ಬಂದಿದ್ದರು. ಅವರು ಕೂಡ ನಮ್ಮ ರಿಲೇಷನ್ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಬಂದಿದ್ದರು. ಹಾಗೆ ಎಲ್ಲರೂ ಮದುಮಕ್ಕಳಿಗೋಸ್ಕರ ವೇಟ್ ಮಾಡ್ತಾಯಿದ್ರು. ಹಾಗೆ ವೇಟ್ ಮಾಡ್ತಾ ಇರೋಷ್ಟರಲ್ಲೇ ಮದುಮಕ್ಕಳು ಕೂಡ ಬಂದರು.
Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on we'll go, through the wasteland.
ಮದುವೆ ಮನೆಯಲ್ಲಿ ಎಲ್ಲರೂ ಹೊಸ ಸೀರೆ ಹೂವು ಹಾಕ್ಕೊಂಡು ಎಲ್ಲರೂ ಮಿಂಚ್ತಾ ಇದ್ರು. ಹೂವು ಒಬ್ರಿಗಿಂತ ಒಬ್ಬರು ಚೆನ್ನಾಗಿ ಕಾಣಿಸ್ತಾ ಇದ್ರು. ಎಲ್ಲರೂ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಹಾಗೆ.